ಹದಿಮೂರನೇ ವರ್ಷದ ಹೊನಲು ಬೆಳಕಿನ ಮೂಡೂರು ಪಡೂರು ಬಂಟ್ವಾಳ ಜೋಡುಕರೆ ಬಯಲು ಕಂಬಳದ ಪೂರ್ವಭಾವಿಯಾಗಿ ಇಂದು ಪತ್ರಿಕಾಗೋಷ್ಠಿ ನಡೆದಿದೆ. ನಾವೂರ ಗ್ರಾಮದ ಕೋಡಿಬೈಲು ಎಂಬಲ್ಲಿ ಮಾರ್ಚ್ ಎರಡರಂದು ಅದ್ದೂರಿಯಾಗಿ ಕಂಬಳ ನಡೆಯಲಿದೆ. ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಸಚಿವ, ಕಂಬಳದ ಗೌರವಾಧ್ಯಕ್ಷ ಬಿ ರಮಾನಾಥ ರೈ ಕಾರ್ಯಕ್ರಮದ ಒಟ್ಟು ಸ್ವರೂಪವನ್ನು ವಿವರಿಸಿದರು. ಬಂಟ್ವಾಳ ಕಂಬಳ ಎಂದರೆ ಕಂಬಳ ಪ್ರೇಮಿಗಳಿಗೆ ಆಸಕ್ತಿಯ ಕಂಬಳವಾಗಿದೆ. ಈಗಾಗಲೇ ಸುಸಜ್ಜಿತವಾದ ಕರ ನಿರ್ಮಾಣವಾಗಿದ್ದು, ಕಂಬಳದ ಗದ್ದೆಗೆ ತೆರಳುವ ರಸ್ತೆಯನ್ನು ಅಗಲೀಕರಣ ಮಾಡಿ ಕಾಂಕ್ರೀಟ್ ಮಾಡಲಾಗಿದೆ. ಕಂಬಳ ಪ್ರೇಮಿಗಳಿಗೆ ಪಾರ್ಕ್ ಮಾಡಲು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಂಬಳ ಸಮಿತಿಯ ಅಧ್ಯಕ್ಷ ಪಿಯೂಸ್ ಎಲ್ ರೋಡ್ರಿಗಸ್, ಕಾರ್ಯಾಧ್ಯಕ್ಷ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ, ಸಂಚಾಲಕ ಪದ್ಮಶೇಖರ್ ಜೈನ್ ಹಾಗೂ ಸಮಿತಿ ಪ್ರಮುಖರಾದ ಬೇಬಿ ಕುಂದರ್, ಸುದರ್ಶನ್ ಜೈನ್ ಸೇರಿದಂತೆ ಮತ್ತಿತರ ಪ್ರಮುಖರು ಉಪಸ್ಥಿತರಿದ್ದರು.
ಶನಿವಾರ ಮತ್ತು ಆದಿತ್ಯವಾರ ದಿವಸ ತಾವೆಲ್ಲ ಇದ್ದುಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಲ್ಲಿ ತಾವೆಲ್ಲ ಸಹಕರಿಸಬೇಕು ಅಂತ ಮಾಧ್ಯಮ ಸ್ನೇಹಿತರು ಹೇಳ್ಕೊಂಡು, ಆರ್ಯ ಈಡಿಗ ಮಹಾಸಂಸ್ಥಾನ ಸೋಲೂರು ಇದರ ಪೀಠಾಧಿಪತಿಗಳಾದಂಥ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಯವರು ಬಹುಶಃ ನಮ್ಮ ಜೊತೆ ಪ್ರತಿ ವರ್ಷನೂ ಕೂಡ ಅವರು ನಮ್ಮ ಜೊತೆ ಇರ್ತಕ್ಕಂಥವ್ರು. ಈ ಸರಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅದೇ ರೀತಿ ಅಳದಂಗಡಿ ಅರಮನೆ ಅರಸರು ತಿಮ್ಮಣ್ಣ ಅರಸರಾದಂಥ ಡಾಕ್ಟರ್ ಪದ್ಮರಾ ಪ್ರಸಾದ್ ಅಜಿಲರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದುಕೊಂಡು, ಧರ್ಮಗುರು ಸಂತ ಅಂತೋನಿ ಧರ್ಮಕೇಂದ್ರ ಅಲ್ಲಿಪಾಲ ವಂದನೀಯ ಪ್ಯಾಟ್ರಿಕ್ ಮೊಂತೇರೋ ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದುಕೊಂಡು, ಬೇರೆ ಬೇರೆ ಇವತ್ತು John Prakash D'Souza, Rajaram Ballal, Leelakshi Karkera, C H ಖಾ B H Khader, Shashidhara Hegde, Raghunath Somayaji, Umesh Shetty, Leo Fernandes ಇವರು ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇದ್ದುಕೊಂಡು ನಾವು ಅನೇಕ ಮಹನೀಯರನ್ನು ಈ ಕಾರ್ಯಕ್ರಮದಲ್ಲಿ ಅನೇಕ ಸಚಿವರುಗಳನ್ನು ನಾವು ವೈಯಕ್ತಿಕವಾಗಿ ಎರಡು ದಿವಸ ಬೆಂಗಳೂರು ಇದ್ದುಕೊಂಡು ಅವ್ರನ್ನೆಲ್ಲ ಆಹ್ವಾನ ಮಾಡಿದ್ದಾರೆ. ಅವರು ಸಮಯವನ್ನು ಮೀಸಲಿಟ್ಟುಕೊಂಡು ಬರ್ತಕ್ಕಂಥವರಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಕೂಡ ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾವೂರ ಪ್ರದೇಶದಲ್ಲಿ ನಾವು ಜಾಗವನ್ನು ಕಂಡು ಹುಡುಕಿ ರೈತರ ಮನವೊಲಿಸಿ ಒಂದು ಉತ್ತಮವಾದಂಥ ಕರೆಯನ್ನು ನಿರ್ಮಾಣ ಮಾಡಿ ಕಂಬಳ ಇವತ್ತು ಹದಿಮೂರನೇ ವರ್ಷದ ಕಂಬಳವನ್ನು ನಾವು ಆಚರಣೆ ಮಾಡ್ತೀವಿ. ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಎಲ್ಲ ಸಾಮಾಜಿಕ ಮುಖಂಡರು, ಧಾರ್ಮಿಕ ಮುಖಂಡರು, ಎಲ್ಲ ಜಾತಿ ಧರ್ಮ ಭಾಷೆ ಎಲ್ಲರನ್ನ ಒಟ್ಟು ಸೇರಿಸುವಂಥದ್ದೇ ಈ ಕಂಬಳದ ಮುಖ್ಯ ಉದ್ದೇಶ. ಪದ್ಮಶೇಖರ್ ಜೈನ್ ಅವರು ಕಾವಲಮೂಡೂರು ಕಾವಲಕಟ್ಟೆ ಕಂಬಳ ಸಮಿತಿಯ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಹತ್ತು ವರ್ಷ ಕಾಲ ನಡೆಸಿದ ನಂತರ ಇವತ್ತು ನಮಗೆ ಗಣೇಶೋತ್ಸವ ಕಾರ್ಯಕ್ರಮ ಇದೆ, ಅದರಲ್ಲೂ ಕೂಡ ಅಧ್ಯಕ್ಷರಾಗಿ ಅವರಿದ್ದಾರೆ. ಅದಕ್ಕಾಗಿ ಈ ಸರಿ ಕಂಬಳ ಉತ್ಸವವನ್ನು ಕಳೆದ ಸಾಲಿನಲ್ಲಿ ಬೇವರ ಬೇರೆಯವರ ಹೆಗಲ ಮೇಲೆ ನಾವು ಒಂದು ಜವಾಬ್ದಾರಿ ಹಚ್ಚಿದ್ದೇವೆ. ಎಲ್ರಿಗೂ ಒಬ್ಬರು ಎಲ್ಲವನ್ನ ಮಾಡುವಂಥ ಕಷ್ಟ ಆಗತ್ತೆ ಅಂತೇಳಿ. ಆ ದೃಷ್ಟಿಯಲ್ಲಿ ಪಿ ಯು ಸಿ ಎಲ್ ರೋಡ್ರಿಗಸ್ ಇವತ್ತು ಕಂಬಳ ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಅವರ ನೇಮಕಾತಿ ಮಾಡಿದ ಮೇಲೆ ಇವತ್ತು ಇದು ಮೂರನೇ ವರ್ಷದ ಕಂಬಳ. ಈ ಕಂಬಳದ ವಿಶೇಷತೆ ಕೂಡ ಇದೆ. ಪ್ರತಿ ಸಾರಿ ಒಂದು ವಿಶೇಷವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ಕಂಬಳದಲ್ಲಿ ಒಂದು ವಿಶೇಷವಾದ ವಿ ಐ ಪಿ ವೇದಿಕೆಯೊಂದನ್ನು ನಾವು ಇವತ್ತು ಸಿದ್ಧತೆ ಮಾಡ್ತೀವಿ. ಅವರು ನಿರಂತರವಾಗಿ ಬಹುಶಃ ನಮ್ಮ ಕಾರ್ಯಕ್ರಮದ ವೇದಿಕೆ ಪ್ರತ್ಯೇಕವಾಗಿ ಇಟ್ಟುಕೊಂಡು ಅದರ ಹತ್ತಿರದಲ್ಲಿ ಒಂದು ವಿ ಐ ಪಿ ವೇದಿಕೆಯನ್ನು ಮಾಡಿದ್ರೆ ಅದು ನೀವು ಎಷ್ಟು ದಿವಸ ಹೊತ್ತು ಅಲ್ಲಿ ಕೂತ್ಕೊಳ್ತೀರ ಅಷ್ಟು ಹೊತ್ತು ನೀವು ಕೂತುಕೊಂಡು ವೀಕ್ಷಣೆ ಮಾಡುವಂಥ ಅವಕಾಶ ಆಗ್ತಕ್ಕಂಥ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಬೇಕು ಅಂತ ಇದು ಹೊಸ ಒಂದು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಕೆಲವರಿಗೆ ಈ ಕಾರ್ಯಕ್ರಮ ನಡೀತಿದ್ದಾಗ ವೇದಿಕೆಯಲ್ಲಿ ಇದ್ಕೊಂಡು ಬಹಳ ಚೆನ್ನಾಗಿ ನೋಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಜನರಿಗೆ ಇದು ಅವಕಾಶ ಆಗಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.